ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಅಕ್ಕಿ ರೊಟ್ಟಿ ಅಥವಾ ರವೆ ರೊಟ್ಟಿ, ಚಪಾತಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಆಲ್ ಇನ್ ಒನ್ ಅನ್ನ ಕೂಡ ಹಾಕಬೇಕು. ಆ ಥರದೊಂದು ಟೊಮೊಟೊ ಗೊಜ್ಜು ಹೇಳ್ಕೊಟ್ಟಿದ್ದೀನಿ. ತುಂಬಾ ಸಿಂಪಲ್, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನಾನು ನೀರು ಉಪಯೋಗಿಸ್ಕೊಳ್ದೆ ಹಾಗೆ ಡ್ರೈ ಮಾಡಿದ್ದೀನಿ. ನಿಮ್ಗೆ ಬೇಕಾದ್ರೆ ನೀರು ತಂದು ಸ್ವಲ್ಪ ನೀರು ಹಾಕೊಂಡ್ರೆ ಸ್ವಲ್ಪ ಇನ್ನೂ ಜಾಸ್ತಿ ಗೊಜ್ಜು ಥರ ಆಗುತ್ತೆ. ನೀವು ಯಾವ ರೀತಿ ಬೇಕೋ ಆ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಇದನ್ನ ಮಾಡೋದಕ್ಕೆ ಏನೇನು ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬಾ ಉಪಯೋಗ ಆಗ್ತಿರುವಂತಹ ಆ್ಯಪು U-DICTIONARY app. ಇದರಿಂದಲೇ ನಾನು ಎಲ್ಲ ವಿಡಿಯೋಗಳಿಗೂ ಸಬ್ ಟೈಟಲ್ ಹಾಕ್ತಾ ಇದ್ದೀನಿ. ನೀವು ಕೂಡ ಸುಲಭವಾಗಿ ಇಂಗ್ಲಿಷ್ ಕಲ್ತ್ಕೋಬಹುದು. ಇಲ್ಲಿ ಮೇಲೆ ಕಾಣ್ತಾ ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. 40ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋಬಹುದು. ಯಾವ ಭಾಷೆಯಿಂದ ಯಾವ ಭಾಷೆಗಾದ್ರೂ ಟ್ರಾನ್ಸ್ಲೇಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಮೈಕ್ ಇದೆಯಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಿ ಎಳ್ಳು ಅಂತ ಹೇಳಿ. ನೀವು ಕನ್ನಡದಲ್ಲಿ ಏನೇ ಹೇಳಿದ್ರು ಇಂಗ್ಲಿಷ್ನಲ್ಲಿ ತೋರಿಸುತ್ತೆ ಅದು. ಎಳ್ಳಿನ ಮೇಲೆ ಪ್ರೆಸ್ ಮಾಡಿದರೆ ಇಂಗ್ಲಿಷ್ನಲ್ಲಿ ಸೆಸೆಮೆ ಅಂತ ಬರ್ತದೆ. ಹೂಕೋಸ್ ನೋಡಿ, ಇದು ಹೂಕೋಸ್ನ ಇಂಗ್ಲಿಷ್ನಲ್ಲಿ ಕಾಲಿಫ್ಲವರ್ ಅಂತಾರೆ. ಇದರಿಂದ ಕಾಪಿ ಮಾಡಿ ನನ್ನ ವಿಡಿಯೋದಲ್ಲಿ ಹಾಕ್ತೀನಿ. ನೀವು ನೋಡ್ತಾ ಇದ್ದೀರಲ್ಲ, ಸಬ್ ಟೈಟಲ್ಸ್ ಬರ್ತಾ ಇರೋದು. ಇದು ತುಂಬಾ ಉಪಯೋಗಕರವಾದಂಥ ಆ್ಯಪ್ ಇದು, U-DICTIONARY app. ನಾನಿಲ್ಲಿ ಟೊಮೊಟೊ ಗೊಜ್ಜು ಮಾಡೋದಕ್ಕೆ ಹಸಿಮೆಣಸಿನಕಾಯಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4 ಥರ ಟೊಮೊಟೊ ಗೊಜ್ಜು ಮಾಡಬಹುದು. ಅದರಲ್ಲಿ ನಾನು ಹಸಿಮೆಣಸಿನಕಾಯಿ ಉಪಯೋಗಿಸ್ಕೊಂಡು ಮಾಡೋದು ಕೂಡ ಒನ್ ಟೈಪು. ಅದರಲ್ಲಿ ಬೇಳೆ ಸಾಂಬಾರ್ ಪುಡಿ ಹಾಕೊಂಡು ಕೂಡ ಮಾಡ್ಬೋದು, ಅಥವಾ ಮಸಾಲೆ ಚಿಲ್ಲಿ ಪೌಡರ್ ತೋರಿಸ್ಕೊಟ್ಟಿದ್ದೀನಿ, ಅದ್ರಲ್ಲಿ ಕೂಡ ಮಾಡಬಹುದು, ಅಥವಾ ಪ್ಯೂರ್ ಖಾರದ ಪುಡಿನೇ ಹಾಕೊಂಡು ಮಾಡ್ಬೋದು. ಮೂರು ಚೆನ್ನಾಗಿರುತ್ತೆ. ಇದು ಹಸಿಮೆಣಸಿನಕಾಯಿದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಬಹುದು. ಹಸಿಮೆಣಸಿನಕಾಯಿ ಒಂದು ಹಾರು ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಶುಂಠಿ ತುರಿ 1 ಇಂಚಷ್ಟು ತುರಿದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಇದೆ, ನಾಟಿ ಬೆಳ್ಳುಳ್ಳಿ ಒಂದ್ 2 ಗೆಡ್ಡೆ ಜಜ್ಜಿಟ್ಕೊಂಡಿದ್ದೀನಿ. ಈರುಳ್ಳಿ 4 ತಗೊಂಡಿದ್ದೀನಿ, ಮೀಡಿಯಂ ಸೈಜ್ದು. ಕರ್ಬೇವಿನ ಸೊಪ್ಪು ಒಂದು 4 ಕಡ್ಡಿಯಷ್ಟಿದೆ. ನೀವು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕೊಂಡು ಜಸ್ಟ್ ಒಂದು ಮಿಕ್ಸಿನಲ್ಲಿ ಒಂದೇ ಒಂದು ಸೆಕೆಂಡ್ ಅಷ್ಟು ರೌಂಡ್ ಹಾಕ್ಬಿಟ್ಟು ಕೂಡ ಒಗ್ಗರಣೆಗೆ ಹಾಕೊಳ್ಬೋದು. ಹಸಿಮೆಣಸಿನ್ಕಾಯಿ ಸಿಗುತ್ತೆ ಬಾಯಿಗೆ ಅನ್ನೋದಾದ್ರೆ. ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ, ಹಾಗಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ 1/4 kg ನಾಟಿ ಟೊಮೊಟೊ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಜಾಮೂನ್ ಟೊಮೊಟೊ ಅಥವಾ ಯಾವುದು ಸಿಕ್ಕಿದ್ರು ಕೂಡ ಉಪಯೋಗಿಸ್ಕೊಳ್ಬೋದು. ಮಸಾಲ ಕೂಡ ಏನೂ ಇಲ್ಲ, ಇಲ್ಲಿ ತುಂಬಾ ಸಿಂಪಲ್ ಆಗಿದೆ. ತುಪ್ಪ ಬೇಕಾಗುತ್ತೆ 1 ಸ್ಪೂನ್ ಅಷ್ಟು. ಕಡಲೆ ಹಿಟ್ಟು ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಜೀರಿಗೆ 1/4 ಸ್ಪೂನ್ ಅಷ್ಟು. ಸ್ವಲ್ಪ ಸಕ್ಕರೆ 1/4 ಸ್ಪೂನ್ ತಗೊಂಡಿದ್ದೀನಿ. ಸಕ್ಕರೆ ಬೇಕಾದ್ರೆ ಹಾಕೊಳ್ಳಿ. ಹಳದಿ ಪುಡಿ 1/4 ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಇದೆ. ಉಪ್ಪು ರುಚಿಗೆ ತಕ್ಕಷ್ಟು. ಸಾಸಿವೆ ಒಂದು 1/4 ಸ್ಪೂನ್ ಅಷ್ಟಿದೆ. ನಾನಿಲ್ಲಿ ನೀರು ಬಳಸ್ತಾ ಇಲ್ಲ, ಟೊಮೊಟೊ ನೀರು ರಸ ಬಿಡುತ್ತೆ. ಬೇಕಾದ್ರೆ ನೀವು ನೀರು ಹಾಕೊಳ್ಬೋದು. ಎಣ್ಣೆ ತಗೊಂಡಿದ್ದೀನಿ. ಇದು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಅನ್ನ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ 2 ಸ್ಪೂನ್ ಅಷ್ಟು. ಗರಂ ಮಸಾಲ ಒಂದು 1/4 ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಇದೆ. ಕೊತ್ತಂಬರಿ ಸೊಪ್ಪಿದೆ 1-2 ಸ್ಪೂನ್ ಅಷ್ಟು. ಸಿಂಪಲ್ಲು, ತುಂಬಾ ಬೇಗ ಕೂಡ ಆಗುತ್ತೆ. ಈಗ ಮಾಡೋಣ. ನಾನಿಲ್ಲಿ ಪಾತ್ರೆ ಬಿಸಿಗಿಟ್ಕೊಂಡು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. 1 ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕೊಳ್ತೀನಿ. ತುಪ್ಪ ಕೊನೆಯಲ್ಲಿ ಕೂಡ ಹಾಕೊಳ್ಬೋದು, ಈಗಲೂ ಕೂಡ ಹಾಕ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಹೆಲ್ತ್ಗೆ ಎಣ್ಣೆಗಿಂತ ತುಪ್ಪ ತುಂಬಾನೇ ಒಳ್ಳೇದು. ಆದಷ್ಟು ನಿಮ್ಮ ಅನುಕೂಲ ನೋಡಿ ಉಪಯೋಗಿಸ್ಕೊಳ್ಳಿ. ಸಾಸಿವೆ 1/4 ಸ್ಪೂನ್ ಅಷ್ಟು, ಜೀರಿಗೆ 1/4 ಸ್ಪೂನು. ಇದೆಲ್ಲನೂ ಒಗ್ಗರಣೆಗೆ ಹಾಕೊಳ್ಳೋಣ.
ಕರಿಬೇವು ಮತ್ತೆ ಈರುಳ್ಳಿ ಹಾಕೊಳ್ಳೋಣ. ಒಂದೊಂದು ನಿಮಿಷಕ್ಕೆ ಒಂದೊಂದ್ಸಲ ಸ್ವಲ್ಪ ಕೈ ಆಡ್ತಾ ಇರಿ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅಷ್ಟೇ. ನಾನು ಸ್ಟವ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ನಾಟಿ ಟೊಮೊಟೊ ಆಗಿರೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ. ನಿಮ್ಗೆ ಜಾಮೂನ್ ಟೊಮೊಟೊ ಅದೇ ಒಂದೆರಡು ನಿಮಿಷದಷ್ಟು ಎಕ್ಸ್ಟ್ರಾ ತಗೊಳುತ್ತೆ ಟೈಮಿಂಗ್ಸು. ನಿಮ್ಗೇನಾದ್ರು ಜಾಮೂನ್ ಟೊಮೊಟೊ ಆಗಿ ಏನು ರಸ ಜಾಸ್ತಿ ಬಿಟ್ಟಿಲ್ಲ ಅನ್ನೋದಾದ್ರೆ ಸ್ವಲ್ಪ ನೀರು ಹಾಕೊಳ್ಳಿ ಬೇಕಾದ್ರೆ. ನಾನು ಸ್ವಲ್ಪ ಕೂಡ ನೀರು ಹಾಕಿಲ್ಲ, ಅದೇ ರಸ ಚೆನ್ನಾಗಿ ಬಿಡುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಿಮ್ಗೇನು ತಳ ಹಿಡಿಯುತ್ತೆ ಅನ್ನೋದಾದ್ರೆ ಸ್ವಲ್ಪ ಸಿಮ್ ಮಾಡ್ಕೊಂಡು ಸ್ಟವ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಲಿಕ್ವಿಡ್ ಕೂಡ ತುಂಬಾ ಚೆನ್ನಾಗಿ ಬಿಟ್ಕೊಂಡಿದೆ. ಅದು ತುಂಬಾ ಚೆನ್ನಾಗಿ ನಾಟಿ ಟೊಮೊಟೊ ಆಗಿರೋದ್ರಿಂದ ಬೇಗ ಕೂಡ ಸಾಫ್ಟ್ ಆಗಿದೆ. ನಿಮ್ಗೆ ಸಾಫ್ಟ್ ಆಗಿಲ್ಲ ಅನ್ನೋದಾದ್ರೆ ಒಂದು ಸ್ಮ್ಯಾಶರ್ ಇದ್ರೆ ತಗೊಂಡು ಅದನ್ನ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸಕ್ಕರೆ, ತುಂಬಾ ನಾಟಿ ಟೊಮೊಟೊ ಆಗಿರೋದ್ರಿಂದ ಮಾತ್ರ ನಾನು ಸಕ್ಕರೆ ಹಾಕೊಳ್ತಿದ್ದೀನಿ. ಜಾಮೂನ್ ಟೊಮೊಟೊ ಆದ್ರೆ ಸಕ್ಕರೆ ಹಾಕೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅದರಲ್ಲಿ. ಇದು ಹುಳಿ ಜಾಸ್ತಿ ಇರೋದ್ರಿಂದ 1/4 ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. 1/4 ಕಡಲೆ ಹಿಟ್ಟು ಕೂಡ 1/4 ಸ್ಪೂನ್ ಸಾಕಾಗುತ್ತೆ. ಸಲ ಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು. ಕಾಯಿ ತುರಿನೂ ಅಷ್ಟೇ ಮನೇಲಿ ಇದ್ರೆ ಹಾಕೊಳ್ಳಿ, ಆದ್ರೆ ತುಂಬಾನೇ ಒಳ್ಳೆ ಟೇಸ್ಟ್ ಇರುತ್ತೆ ಇದು ಚಪಾತಿಗೆ. ಸ್ಕೂಲ್ಗೆ ಡಬ್ಬಿ ಕಟ್ಟೋದಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಟ್ರೈ ಮಾಡ್ಬೋದು, ಬೇಗ ಕೂಡ ಆಗುತ್ತೆ. ಯಾವುದು ಹೆಚ್ಚಿಡ್ಬೇಕು, ಹಿಂದಿನ ದಿನ ಪ್ರಿಪೇರ್ ಮಾಡ್ಕೋಬೇಕಂತ ಏನಿಲ್ಲ. ನೀವೆಲ್ಲ ಒಗ್ಗರಣೆಗೆ ಇಟ್ಕೊಂಡು ಟೊಮೊಟೊ ಈರುಳ್ಳಿ ಹೆಚ್ಚಾಕೊಂಡು ಕೂಡ ಬೇಗ ಕೂಡ ಆಗುತ್ತೆ. ಓಕೆ, ಟೊಮೊಟೊ ತೆಂಗಿನಕಾಯಿ ಒಂದು ಅರ್ಧ ನಿಮಿಷದಷ್ಟು ಫ್ರೈ ಆಗಲಿ. ಈಗ ಚೆನ್ನಾಗಿ ತೆಂಗಿನಕಾಯಿ ತುರಿ ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಆಗಿದೆ. ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಮೇಲ್ಗಡೆಯಿಂದ ತುಪ್ಪ ಹಾಕೊಳ್ತಿದ್ದೀನಿ.
ಇದು ಚಪಾತಿಗೆ ಮತ್ತೆ ರವೆ ರೊಟ್ಟಿಗೆ ಏಳು ಮಣಸ್ದಂಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಬಹುದು ಆರಾಮಾಗಿ. ಓಕೆ ಫ್ರೆಂಡ್ಸ್, ರೆಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ಹುರುಳಿಕಾಳು ಹುಳಿ ಸಾಂಬಾರ್ಗೆ ಡಿಂಪು ಅನ್ನೋರು ಒಂದು ಕ್ವಶನ್ ಕೇಳಿದ್ದಾರೆ, ಹುರುಳಿಕಾಳು ಬೇಗ ಡೈರೆಕ್ಟ್ ಆಗಿ ಬೇಯುತ್ತಾ ಅಂತೇಳಿ. ಹುರುಳಿಕಾಳು ನಾನಿಲ್ಲಿ ಫ್ರೈ ಮಾಡಿ ಹಾಕಿದ್ದೀನಿ. ಡ್ರೈ ರೋಸ್ಟ್ ಮಾಡಿದಂತ ಯಾವುದೇ ಕಾಳುಗಳಾದ್ರೂ ಕೂಡ ನೀವು ಕುಕ್ಕರಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ಅವರೆಕಾಳು ಆಗಿರ್ಬೋದು, ಹುರುಳಿಕಾಳು, ಕಡಲೆಕಾಳು, ಬಟಾಣಿ ಕೂಡ ನೀವು ಡ್ರೈ ರೋಸ್ಟ್ ಮಾಡಿಬಿಟ್ಟು ಸಾಂಬಾರ್ಗೆ ಉಪಯೋಗಿಸೋದಾದ್ರೆ ನೀವು ಒಂದು ವಿಸಲ್ ತೆಗೆದ್ರು ಕೂಡ ಬೇಗ ಬೇಯುತ್ತೆ, ಅಥವಾ ಈಚೆಗಡೆ ಪಾತ್ರೆನಲ್ಲಿ ಓಪನ್ ಆಗಿ ಬೇಯಿಸ್ಕೊಂಡ್ರು ಕೂಡ ಬೇಗನೆ ಸಾಂಬಾರಾಗುತ್ತೆ. ಯಾವುದೇ ಕಾಳುಗಳನ್ನ ಹುರಿದ ಮೇಲೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿದ್ಮೇಲೆ ಅದು ಬೇಗ ಬೇಯುತ್ತೆ. ನಾವು ನೀರಿನಲ್ಲಿ ನೆನೆಸಿ ಬೇಯಿಸಿದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ಈಗ ಅವರೆಕಾಳೆಲ್ಲ ಬೇಕಂದ್ರೆ ನಾವು 12ರಿಂದ 14 ಗಂಟೆಯಷ್ಟು ನೆನೆಸ್ಬೇಕಾಗತ್ತೆ ನೀರಿನಲ್ಲಿ. ಅದೇ ನೀವು ಡ್ರೈ ರೋಸ್ಟ್ ಮಾಡ್ಬಿಟ್ಟು ಮಾಡಿದ್ರೆ 10 ನಿಮಿಷಕ್ಕೆಲ್ಲ ಸಾಂಬಾರ್ ರೆಡಿ ಆಗುತ್ತೆ. ಹುರಿಯೋದಿಕ್ಕೂ ಬೇಯಿಸೋದಿಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಚೆನ್ನಾಗಿದೆ ರುಚಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, all the best. U-DICTIONARY ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ.